ಸ್ನೇಹಿತರೆ, ನಾವಿವತ್ತು ಕತ್ರಿಗುಪ್ಪೆಯಲ್ಲಿರುವ ಸ್ಮಾರ್ಟ್ ಬಜಾರ್ನಲ್ಲಿನ ಅಡುಗೆ ಸ್ಪರ್ಧೆಗೆ ಹೋಗಿದ್ದೆವು. ಅಲ್ಲಿ ಏನೆಲ್ಲ ನಡೆಯಿತು ಅನ್ನೋದನ್ನು ವಿವರವಾಗಿ ನೋಡೋಣ ಬನ್ನಿ.
ಹೇಗಿದ್ದೀರಾ? ಚೆನ್ನಾಗಿದ್ದೀರಲ್ಲ? ಸೊ ಸ್ಮಾರ್ಟ್ ಬಜಾರ್ ಕತ್ರಿ ಬುಕ್ ಗುಪ್ಪೆಗೆ ಸ್ವಾಗತ, ಸುಸ್ವಾಗತ. ಸೊ ಇವತ್ತಿನ ವಿಶೇಷ ಅಥವಾ ಇವತ್ತಿನ ಕಾಂಪಿಟೇಷನ್ ಅಂತ ಎಲ್ರಿಗೂ ಗೊತ್ತು ಅಲ್ವಾ? ಸೊ ಇನ್ನೊಂದ್ಸತಿ ಹೇಳ್ತೀನಿ, ಕೇಳಿಸ್ಕೊತೀರಲ್ಲ? ಸೊ ಇದು ಎರಡು ಸ್ಟೆಪ್ಪಲ್ಲಿ ಇರುತ್ತೆ. ಫಸ್ಟ್ ಸ್ಟೆಪ್ ಬಂದ್ಬಿಟ್ಟು ಇಲ್ಲಿ ನಡೆಯುತ್ತೆ. ಯಾವ ಯಾವ ಥರ ಸ್ಟೆಪ್ ಅಂದ್ರೆ, ನೀವು ಮನೆಯಿಂದನೇ ಅಡುಗೆ ಮಾಡ್ಕೊಂಡು ಇಲ್ಲಿ ತಗೊಂಡ್ಬರ್ತೀರಾ. ನಮ್ಮ ಗೆಸ್ಟ್ ಬಂದು ಅದನ್ನ ನೋಡಿ ನಿಮ್ಮ ಡಿಸೈಡ್ ಮಾಡ್ತಾರೆ. ನೆಕ್ಸ್ಟ್ ರೌಂಡ್ಗೆ ವಿನ್ನರ್ಸ್ನ ಸೆಲೆಕ್ಟ್ ಮಾಡ್ತಾರೆ. ಅದಾದ್ಮೇಲೆ ಸೆಕೆಂಡ್ ರೌಂಡ್. ಸೆಕೆಂಡ್ ರೌಂಡ್ ಎಲ್ಲಿ ನಡೆಯುತ್ತೆ ಅಂದ್ರೆ, ರಾಜಾಜಿನಗರಲ್ಲಿರೋ ಸ್ಮಾರ್ಟ್ ಬಜಾರಲ್ಲಿ ನಡೆಯುತ್ತೆ. ಅಲ್ಲಿ ಯಾವ ತರ ಕಾಂಪಿಟೇಷನ್ ಇರುತ್ತೆ ಅಂದ್ರೆ, ಅಲ್ಲೇ ಸೆಟಪ್ನ ಕೊಟ್ಟು ಆನ್ ಸ್ಪಾಟ್ ಟಾಸ್ಕ್ನ ಕೊಟ್ಟು ಪ್ರಿಪೇರ್ ಮಾಡಕ್ಕೆ ಹೇಳ್ತಾರೆ. ಅಲ್ಲಿ ವಿನ್ನರ್ ಆದವ್ರಿಗೆ ಸೆವೆಂಟಿ ತೌಸಂಡ್ ಗಿಫ್ಟ್ ಹ್ಯಾಂಪರ್ನ, ರನ್ನರ್ ಅಪ್ ಆದವ್ರಿಗೆ eight thousand five hundred rupees ಬರ್ತಿರೋ ಒಂದು ಗಿಫ್ಟ್ ಹ್ಯಾಂಪರ್ನ ಕೊಡ್ತಾರೆ. ಸೊ ಎಲ್ಲ ರೆಡಿ ಇದಿರಲ್ಲ ಈ ಕಾಂಪಿಟೇಷನ್ಗೆ? ಹಾಗಿದ್ರೆ ಯಾರ್ಯಾರು ಏನೇನ್ ಮಾಡ್ಕೊಂಡ್ ಬಂದಿದ್ದೀರಾ? ಆದ್ರೂ ಯಾರಿಗೂ ಜೋಶ್ ಇಲ್ಲ. ನನ್ನ ಪ್ರಕಾರ ಯಾರಿಗೂ ಅಷ್ಟೊಂದು ಜೋಶ್ ಇಲ್ಲ. ಎಲ್ಲ ಎಷ್ಟು ಸ್ಟ್ರಾಂಗ್ ಆಗಿದ್ದೀರಲ್ಲ, ರೆಡಿ ಮಾಡ್ಕೊಂಡ್ ಬಂದಿದ್ದೀರಾ, ಆದ್ರೂ ಜೋಶ್ ಇಲ್ಲ ಯಾರಿಗೂ. ಇನ್ನೊಂದ್ಸತಿ ರೆಡಿ ರೆಡಿ ಅಂತೀನಿ, ಕಿಚನ್ ಸೂಪರ್ ಸ್ಟಾರ್ ಅಂತ ಹೇಳಿ. ರೆಡಿ ಅಂತ ಹೇಳ್ತೀನಿ, ಕಿಚನ್ ಸೂಪರ್ ಸ್ಟಾರ್ ಜೋರಾಗಿ ಹೇಳ್ಬೇಕು. Kitchen super star ready ready ready. ನಿಮ್ದು ಲೈಕ್ ಏನ್ ಸ್ಪೆಷಲ್ ಆಗಿ ಅಡುಗೆ ಮಾಡ್ತೀರಾ? ನಿಮ್ ಮಕ್ಕಳು ನಿಮ್ ಲೈಕ್ ಯಾವ ಅಡುಗೆ ತುಂಬಾ ಇಷ್ಟ ಪಡ್ತಾರೆ?
ನಮ್ಮದು ಆ್ಯಕ್ಚುಲಿ ಟ್ರೆಡಿಷನಲ್ ಫುಡ್ ಇಷ್ಟ, but I experiment with all North Indian ಇಷ್ಟಪಡ್ತೀನಿ. ಆಮೇಲೆ ಅಮ್ಮ ಮಾಡ್ತಾ ಇದ್ದಿದ್ದು ಟ್ರೆಡಿಷನಲ್ಲು ಇಷ್ಟಪಡ್ತೀನಿ. ಯಾವ್ದಾದ್ರು ಬಂದು ಅದ್ರ ಮೇಲೆ ನಾವು ಕುಕ್ ಮಾಡಬೇಕಾಗಿರುತ್ತೆ. ಸೊ ಒಂದ್ಸತಿ ಆಲೂಗಡ್ಡೆ ಬಂದಿತ್ತು, ಬರೀ ಆಲೂಗಡ್ಡೆ, ಅದರಲ್ಲಿ ಏನಾದ್ರು ಸ್ವೀಟ್ ಅಂತ. ನಾನು ತುಂಬ ತಲೆ ಕೆಡಿಸ್ಕೊಂಡೆ, ಏನು ಮಾಡ್ಬೋದು ಅಂತ. ಸರಿ ಬಿಡು, ನೋಡೇ ಬಿಡೋಣ ಅಂದ್ಬಿಟ್ಟು ಆಲೂಗಡ್ಡೆ ಬೇಯಿಸಿ ಅದಕ್ಕೆ ಒಂದು ಸ್ವಲ್ಪ ಮಿಲ್ಕ್ ಪೌಡರ್ ಹಾಕಿ ಜಾಮೂನ್ ಮಾಡಿದ್ದೆ. And that was liked by everybody. ಎಲ್ಲರಿಗೂ ಯಾರಿಗೂ ಗೊತ್ತೇ ಆಗಲಿಲ್ಲ ಅದು ಆಲೂಗಡ್ಡೆದು ಅಂತ.
ಕಸ್ಟಮರ್ ಬಂದವರಿಗೆ ಕೆಲವರು ಹೇಳ್ತಾರೆ ಅಂತ ನಾನು ತಿಳಿದಂಗೆ. ಇದ್ರ ಬಗ್ಗೆ ಯಾವ್ದಾರ ಕಾಂಪಿಟೇಷನ್ ಇರ್ತಾವಲ್ಲ, ಅದ್ರ ಬಗ್ಗೆ ತುಂಬ ಡೀಟೇಲ್ಸ್ ಇದ್ದರೆ ಒಳ್ಳೆಯದು. ನಾನು ನಿಧಾನ ಬೇಕಿದ್ರೆ ಬೆಳಗ್ಗೆ ನಾನೇ ಬಂದು ಇನ್ಫಾರ್ಮೇಷನ್ ಕಲೆಕ್ಟ್ ಮಾಡಿ ನನಗೆ ಗೊತ್ತಿರೋ ಎರಡು ಗ್ರೂಪಲ್ಲಿ ಶೇರ್ ಮಾಡ್ತೀನಿ.
ಕಡೆ ಸ್ಪೆಷಲ್ ಇರುತ್ತೆ. ಒಂದೊಂದು ಹಬ್ಬಕ್ಕೂ ಒಂದೊಂದು ಥರ ವೆರೈಟೀಸ್ ಇರುತ್ತೆ. ಇವಾಗ ನಾಗರ ಪಂಚಮಿ ಬಂದರೂ ಅದಕ್ಕೊಂದು ಅರಿಶಿನ ಎಲೆ ಹಾಕ್ಬಿಟ್ಟು ಪತ್ತಳಿ ಅಂತ ಮಾಡ್ತೀವಿ. ಆ ಥರ ಡಿಫ್ರೆಂಟ್ ಆಗುತ್ತೆ. ಬಟ್ ಅದನ್ನೆಲ್ಲ ಮಕ್ಕಳು ಇಷ್ಟಪಟ್ಟು ತಿಂತಾರೆ. ಒಂದು ಕೃಷ್ಣಾಷ್ಟಮಿಗೆ ರಾಗಿ ಮಣ್ಣಿ, ಆ ಥರ ವಿಧ ವಿಧವಾದಂಥ ಲಡ್ಡುಗಳು. ಒಂದೊಂದು ಹಬ್ಬಕ್ಕೂ ಒಂದೊಂದು. ಗಣೇಶನ ಹಬ್ಬಕ್ಕಂತೂ ಇನ್ನು ಕೇಳಲೇಬಾರ್ದು, ಅಷ್ಟೊಂದು ವೆರೈಟೀಸ್ ಇರುತ್ತೆ. ಸೊ ಈಗೀಗ ಪರವಾಗಿಲ್ಲ, ಎಲ್ಲ ಥರ ಮಾಡಕ್ಕೆ ಕಲ್ತಿದ್ದೀನಿ. ಏನು ಮಾಡಿದ್ರು ಇಷ್ಟಪಟ್ಟು ತಿಂತಾರೆ.
ಮತ್ತೆ ನೀವೇನಾದ್ರೂ ಏನಾದ್ರೂ ಹೇಳ್ಕೊಳಕ್ ಇಷ್ಟಪಡ್ತೀರಾ ಇಲ್ಲಿರೋರ್ಗೆಲ್ಲ, ಅಥವಾ ಏನಾದ್ರೂ ಹೇಳಕ್ ಇಷ್ಟಪಡ್ತೀರಾ ನೀವು?
ಇಲ್ಲ, ಇಲ್ಲಿರೋರ್ಗೆ ನೋಡಿದ್ರೆ ಅವರ ಮುಂದೆ ನಾನು ತುಂಬಾ ಚಿಕ್ಕವಳು. ಸೊ ಹಾಗಾಗಿ ಏನು ಅವರಿಂದ ನಾನು ಕಲಿಬೋದು ಅಷ್ಟೇ. ಈಗ ಏನು ಎಲ್ಲರಿಗೂ ನಮಸ್ಕಾರ ಹೇಳ್ತೀನಿ ಅಷ್ಟೇ.
ಸಪೋರ್ಟ್ ಮಾಡಕ್ಕೆ ಯಾರಾದ್ರೂ ಬಂದಿದ್ದಾರಾ? ಓ, ಅಲ್ಲಿ ಹಾಯ್ ಮಾಡಿ.
Eighth standard I started cooking. Like My passion like ಆ ಟೈಮಲ್ಲಿ ತುಂಬಾ ಹೋಟೆಲ್ಸ್ ಎಲ್ಲ ಇರ್ತಾ ಇರ್ಲಿಲ್ಲ. ಸೊ ಟಿವಿಲಿ ಏನೇನು ಶೋ, ಸಂಜೀವ್ ಕಪೂರ್ ಶೋಸ್ ಎಲ್ಲ ಬರ್ತಾ ಇತ್ತಲ್ಲ, so I would keep on trying. So every time it would come out nice. ನನ್ನ ಮಗನಿಗೆ, ನನ್ನ ಮಗಳಿಗೆ ತುಂಬಾ, they are very foodie. So I prepare almost all types of dishes, ಬೇರೆ continental, Chinese, Italian, everything I prepare.
Ma'am, like ಅಂದ್ರೆ ತುಂಬಾ ಸ್ಪೆಷಲ್ ಆಗಿ ಟ್ರೈ ಮಾಡಿರೋ, ಫಸ್ಟ್ ಟೈಮ್ ಟ್ರೈ ಮಾಡಿರೋಗೆ ತುಂಬಾ ಚೆನ್ನಾಗಿ ಬಂದಿರೋ ಒಂದು ಅಡುಗೆನ ಲೈಕ್ ಹೇಗ್ ಮಾಡಿದ್ರಿ, ಯಾವ ತರ ಮಾಡಿದ್ರಿ ಅಂತ ಎಲ್ಲ ಒಂದ್ಸತಿ ಶೇರ್ ಮಾಡ್ಕೋತೀರಾ, ಇಷ್ಟಪಡ್ತೀರಾ?
Almost ಇವಾಗ ಏನಂದ್ರೆ, at very rare cases, maybe once in uh, two months or something, we go out ಅಷ್ಟೇ.
ಯಾವ್ದು?
Otherwise, always hygiene food at home.
Thank you so much ಅಮ್ಮ. ನಮಸ್ತೆ ಅಮ್ಮ, ನಿಮ್ಮ ಹೆಸರು?
ನಮಸ್ಕಾರ, ಹಾ, ನನ್ನ ಹೆಸರು ಆಶಾ ಅಂತ.
ಅಮ್ಮ, ನೀವೇನ್ ಮಾಡ್ಕೊಂಡಿದ್ರಿ ಇವಾಗ?
ಡಿಗ್ರಿ ಆದ ತಕ್ಷಣ ಮದ್ವೆ ಆಗೋಯ್ತು. ಸೊ ಅಡುಗೆ ಟಚ್ ಸತ ಮಾಡ್ಲಿಲ್ಲ. ಕಾಲೇಜ್ ಆದ ತಕ್ಷಣ ಮದ್ವೆ ಮಾಡ್ಬಿಟ್ರು. ಹಂಗಾಗಿ ಮ- ಅತ್ತೆ ಮನೆಗ್ ಬಂದ್ಮೇಲೆ ಒನ್ ಇಯರ್ ಓದಾಡಿದ್ದೀನಿ, ಬರೀ ಅರ್ಧ ಎಲ್ಲ ಏನು ಬರ್ತಾ ಇರ್ಲಿಲ್ಲ ಸರಿಯಾಗಿ. ಹಂಗಾಗಿ ಯಾಕೆ ಬೈಸ್ಕೋಬೇಕು, ಅದ್ರಲ್ಲೇ ಪ್ರೂವ್ ಮಾಡೋಣ ಅಂತ ಹೇಳ್ಬಿಟ್ಟು ಹಠ ಮಾಡಿ ಅಡುಗೆಯಲ್ಲಿ ನಾವೇ ಪರ್ಫೆಕ್ಟ್. ಸುಮಾರು ಒನ್ ಫಿಫ್ಟಿ ಎಪಿಸೋಡ್ಸ್ ಮೇಲೆ ಕುಕರಿ ಶೋಸ್ ಕೊಟ್ಟಿದ್ದೀನಿ ಆಲ್ಮೋಸ್ಟ್.
ಒಂದ್ಸತಿ ಶೇರ್ ಮಾಡಿದ್ದಾರೆ. ಚಪಾತಿಲಿ ಹೆಂಗ್ ನೂಡಲ್ಸ್ ಮಾಡೋದು ಯಾರಿಗಾದ್ರೂ ಗೊತ್ತಾ? ಗೊತ್ತಾ ಯಾರಿಗಾದ್ರೂ? ಅಥವಾ ಕೇಳಿ ತಿಳ್ಕೊಳ್ಳೋಣ ಅಲ್ಲ ಒಂದ್ಸರಿ. ಮ್ಯಾಮ್ ಹೇಳಿ.
ಸೊ ನಾರ್ಮಲ್ ನಾವು ನೂಡಲ್ಸ್ ಏನ್ ಮಾಡ್ತೀವಿ, ಸೋಯಾ ಸಾಸು, ಚಿಲ್ಲಿ ಸಾಸು, ಅದೆಲ್ಲ ಸಾಟೆಡ್ ವೆಜಿಟೇಬಲ್ಸ್ ಎಲ್ಲ ಮಾಡ್ಬಿಟ್ಟು ಗಾರ್ಲಿಕ್, ಆನಿಯನ್ ಎಲ್ಲ ನಾರ್ಮಲ್ ನೂಡಲ್ಸ್. ಚಪಾತಿ ನಾರ್ಮಲ್ ಮಾಡ್ಬಿಟ್ಟು ಅದನ್ನ ಥಿನ್ನ ಕಟ್ ಮಾಡಿ ಅದಕ್ಕೆ ಇನ್ನ ಸ್ವಲ್ಪ ಇಂಡಿಯನ್ ಸ್ಪೈಸಸ್ ಆಡ್ ಮಾಡ್ತೀನಿ, ಮಸಾಲಾಸ್ ಎಲ್ಲ. ಸೊ ಅದೆಲ್ಲ ಸ್ಪೈಸಸ್ ಆಡ್ ಮಾಡಿ ಸ್ವಲ್ಪ ಟೊಮೆಟೊ ಕೆಚಪ್, ಸೋಯಾ ಸಾಸ್ ಎಲ್ಲ ಮಾಡಿ ಅದು it will become an healthy version of noodles. So ಈ ತರ ಸುಮಾರು ಟಿಫನ್ ಬಾಕ್ಸಸ್ ರೆಸಿಪೀಸ್ ಇರುತ್ತೆ ನಮ್ಮಲ್ಲಿ.
Thank you so much ಅಮ್ಮ, ಒಂದೊಳ್ಳೆ ರೆಸಿಪಿ ಕೂಡ ಶೇರ್ ಮಾಡಿದ್ರಿ. ಅಥವಾ ಇನ್ನೇನಾದ್ರೂ ಹೇಳ್ಕೊಬೇಕಂತ ಅನಿಸ್ತಿದ್ಯಾ ನಮ್ಗೆ ಇಲ್ಲಿ?
ಅದೇ ಹೇಳಿದ್ದು, ಹೋಮ್ ಮೇಕರ್ ಅಂತ ನಾವು ಬೇಜಾರ್ ಪಡ್ಕೋಬಾರ್ದು. ನಮ್ಗೇನ್ ಕೆಲ್ಸಕ್ಕೆ ಮನೆಯಲ್ಲಿ ಕೆಲ್ಸಕ್ಕೆ ಬಿಟ್ಟಿಲ್ಲ, ಓದಕ್ ಬಿಟ್ಟಿಲ್ಲ ಅಂತ we should not be keep quiet. ಏನಿದೆಯೋ ನಮ್ಮಲ್ಲಿ ಟ್ಯಾಲೆಂಟ್ ಅದ್ರಲ್ಲಿ ನಾವು ಮುಂದುವರ್ಸ್ಕೋಬಹುದು ಅಂತ ನಾನು ಹೇಳೋದು.
Thank you so much ma'am.
ಈಗ ಹೌಸ್ ವೈಫ್ ಆಗಿ.
ನೀವು ಯಾವ್ಯಾವ ತರ ಅಡುಗೆ ಮಾಡ್ತೀರಾ ಅಥವಾ ಏನ್ ಬೆಸ್ಟ್ ತುಂಬಾ ಚೆನ್ನಾಗಿ ಮಾಡೋ ಅಡುಗೆ, ಲೈಕ್ ಯಾವ್ಯಾವ ತರ ಅಡುಗೆಗಳನ್ನ ನೀವು ಮಾಡಿದ್ದೀರಾ?
ನಾರ್ತ್ ಇಂಡಿಯನ್ ಇದೆಲ್ಲಾನು ಮಾಡಿದ್ದೀನಿ, ಬಟ್ ನನ್ನ ಮಕ್ಕಳಿಗೆ ಪಲಾವು, ಬಿರಿಯಾನಿ ಆ ಥರ ಎಲ್ಲ ಜಾಸ್ತಿ.
ಅಂದ್ರೆ ನೀವೇನಾದ್ರೂ ಸ್ಪೆಷಲ್ ಆಗಿ ಮಾಡ್ತೀರಾ ಅಥವಾ ಅಂದ್ರೆ ಬೇರೆ ಬೇರೆ ತರ ಏನಾದ್ರು ಟ್ರೈ ಮಾಡ್ತೀರಾ ಅಥವಾ ನಾರ್ಮಲ್ ಆಗಿ ಮಾಡೋ ತರನೇ ಮಾಡ್ತೀರಾ ಬಿರಿಯಾನಿ ಅಥವಾ ಪಲಾವ್?
ಇಲ್ಲ, ಬೇರೆ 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 ಥರನೇ ಮಾಡ್ತೀನಿ. ಪನ್ನೀರ್ ಯೂಸ್ ಮಾಡಿ ಮಾಡ್ತೀನಿ, ಬಾದಾಮ್ ಬಾದಾಮ್ ಹಾಲು ಯೂಸ್ ಮಾಡಿ ಮಾಡ್ತೀನಿ, ಬಾಸುಂದಿ, ಪನ್ನೀರ್ ಖೀರ್, ಆಪಲ್ ಖೀರ್ ಅದೆಲ್ಲ.
ಆಪಲ್ ಖೀರ್ ಮಾಡಿದ್ರೆ ಹೇಗ್ ಮಾಡೋದು ಅದನ್ನ ತಿಳ್ಕೊಳ್ಳೋಣ ಅಂತ. ನನಗೆ ಗೊತ್ತಿಲ್ಲ ಅದೆಲ್ಲ ಹೆಂಗ್ ಮಾಡೋದಂತ. ಹೊಸ ಹೊಸ ಅಡುಗೆಗಳನ್ನ ಕೇಳ್ತಿದ್ದೀನಿ ಇವತ್ತು, ಸೊ ತಿಳ್ಕೊಳ್ಳೋಣ ಅಂತ.
ಫಸ್ಟ್ ಟೈಮ್ ಆಪಲ್ನ ಬೇಯಿಸ್ಬಿಟ್ಟು ತುರ್ಕೋಬೇಕು. ತುರ್ಕೊಂಡ್ಬಿಟ್ಟು ಆಮೇಲೆ ಸಕ್ಕರೆ ಪಾಕದಲ್ಲಿ ಸ್ವಲ್ಪ ಅದು ಚೆನ್ನಾಗಿ ಬೇಯಿಸ್ಬೇಕು. ಆಮೇಲೆ ಅದು ಸೋಕ್ ಮಾಡಿ ತೆಗೆದಿಟ್ಟಾದ್ಮೇಲೆ ಹಾಲು ಚೆನ್ನಾಗಿ ಕುದಿಸ್ಬೇಕು. ಹಾಲು ಸ್ವಲ್ಪ ಲೋ ಸ್ಪೀಡ್ ಮೇಲೆ ಕುದಿಸ್ಬಿಟ್ಟು ಈ ಆಪಲ್ನ ಬೇಯಿಸಿದ್ದು ತುರಿದಿದ್ದು ಇರತ್ತಲ್ಲ, ಅದು ಅದರಲ್ಲಿ ಹಾಕ್ಬೇಕು. ಆಮೇಲೆ ಕಂಡೆನ್ಸ್ಡ್ ಮಿಲ್ಕ್ ಹಾಕಿ ಚೆನ್ನಾಗಿ ಕುದಿಸ್ಬೇಕು.
ಸುಬ್ರಹ್ಮಣ್ಯಂ ತೇಜಸ್ವಿ ಸೂರ್ಯ ನಾವು ವರ್ಕ್ ಮಾಡ್ತಾ ಇದ್ದೀವಿ. ಒಂದು ಟ್ವೆಂಟಿ ಏಯ್ಟ್ ಇಯರ್ಸಿಂದ ಬಿ ಜೆ ಪಿನಲ್ಲಿ ಕೆಲಸ ಮಾಡ್ತಿರೋದು.
ಸೋಷಿಯಲ್ ವರ್ಕ್ ಮಾಡ್ತೀನಿ. ಗಂಡು ಮಕ್ಕಳಿಗೆ ಟ್ಯೂಷನ್ನು ಮತ್ತೆ ಪಿ ಜಿ.
ಕ್ಲಾಸಲ್ಲಿರೋ ಮಕ್ಕಳುಗಳಿಗೆ ಏನಾದ್ರು ಅವ್ರ ಅನುಕೂಲ ಆಗುವಂಥದ್ದು ಏನಾದ್ರು ಕೆಂಟಕಿಯ ಕಲ್ಲಾಗಲಿ ಮಾಡಿ ಅವ್ರಿಗೆ ನಾನು ಗೈಡ್ ಮಾಡ್ತೀನಿ, ಈ ಥರ ಮಾಡಿ ಕಲೀರಿ. ಅವರೆಲ್ಲ ಕರೋನಾ ಟೈಮಲ್ಲಿ ಬೇರೆ ಬೇರೆ ದೇಶದಿಂದ, ಬೇರೆ ಬೇರೆ ಪ್ರಾಂತ್ಯದಿಂದ ಬಂದಿದ್ರಲ್ಲ ಹೆಣ್ಮಕ್ಳುಗಳು, ಅವ್ರಿಗೆ ರಿಟರ್ನ್ ಕೆಲವ್ರು ಹೋಗೋಕ್ಕಾಗಲ್ಲ, ಕೆಲವರು ತುಂಬಾ ಬೇರೆ ದೇಶಗಳಿಂದನೂ ಬಂದಿರ್ತಾರೆ. ಅಂತ ಪಿ ಜಿ ಕ್ಲಾಸಲ್ಲಿರೋ ಮಕ್ಕಳುಗಳು ನನ್ನ ಹೆಲ್ಪ್ ತಗೊಂಡು ನಾನು ಅವರೇ ಪಿಕಪ್ ಡ್ರಾಪ್ ಮಾಡ್ತಿದ್ರು. ನಾನು ಹೋಗಿ ಅವ್ರಿಗೆ ಕುಕಿಂಗ್ ಎಲ್ಲ ನಾನು ಬರೋದನ್ನ ಅವ್ರಿಗೆ ಹೇಳ್ ಬರ್ತಾ ಇದ್ದೆ.
ಅಮ್ಮ, ಕ್ವಿಕ್ ಆಗಿ ನಿಮ್ ಮೂರ್ ಜನರ ಹೆಸರು ತಿಳ್ಕೊಂಡ್ಬಿಡೋಣ, ಎಲ್ರದ್ದು ಆಯ್ತು.
ಪ್ರತಿಭಾ ವಿಜಯ್.
ಅಮ್ಮ.
ಸುವರ್ಣ. ಚಂದ್ರಲಕ್ಷ್ಮಿ.
Thank you ಅಮ್ಮ. ಹೆಸರು ಹೇಳಿ, ಹೆಸರು. ಹೇಳ್ಬೇಕು ರೆಡಿ ಅಂದ್ರೆ? ಹಾ, ಕಿಚನ್ ಸೂಪರ್ ಸ್ಟಾರ್ ಅನ್ಬೇಕು. ರೆಡಿನಾ? ಕೇಸ್ ಸರ್, ನಿಮಗೆ ಕೇಳಿಸ್ತಾ ಅವ್ರು ಹೇಳ್ತಿರೋದು? ಕೇಳಿಸ್ತಿಲ್ಲ, ಕೇಳಿಸ್ತಿಲ್ಲ ತಾನೇ? No no no. So ready ಅಲ್ವಾ? ಏನು ಹೇಳ್ಬೇಕು ರೆಡಿ ಅಂದ್ರೆ? ರೆಡಿನಾ? ಇನ್ನೊಂದ್ಸಲಿ ರೆಡಿನಾ?
So I think, uh, so good afternoon, good evening, uh, everyone, every participants here. I think we are glad to have everybody here in Smart Bazaar. I think few of the faces I have seen, there are regular customers. Yeah, I have seen that madam, I have seen this madam. There are many customers who are there. At least I think we are so happy and so glad for all of you to have us with us. So if your support always will help us out to do this kind of activity in our store, so that we, our intention to engage with all of you. Like this is like a family, our Smart Bazaar also like a family. So the moment you also show your interest in this kind of activity, we will get motivated and we will do further more activity like this. Probably even last week also, last month we have done some kids drawing competition.
Event ನ ಸ್ಟಾರ್ಟ್ ಮಾಡ್ತಿದ್ದೀವಿ. ಸೊ ಆಲ್ the best ಎಲ್ರಿಗೂ, ಆಲ್ the best. ಯಾಕಂದ್ರೆ ಯಾಕೆ ಗೊತ್ತಾ, ನನ್ಗೆ ಇಲ್ಲಿ ನಿಂತ್ಕೊಂಡು ಆ ಕಡೆ ಹೋದ್ರೆ ಅಲ್ಲೊಂಥರ ಘಮ ಬರುತ್ತೆ, ಈ ಕಡೆ ಬಂದ್ರೆ ಇಲ್ಲೊಂಥರ ಘಮ ಬರುತ್ತೆ, ಒಂದೊಂದೊಂದೊಂದೊಂದು ಅಡ್ಗೆದು ಘಮಗಳು ಬರ್ತದೆ. ಸೊ ಎಲ್ರಿಗೂ ಆಲ್ the best, ಎಲ್ರಿಗೂ ಒಳ್ಳೇದಾಗ್ಲಿ.
ದೀಪಾ ವಿಜಯ್ ಅಂತ. ನಾನು ವೆಜ್ ಸ್ಪ್ರಿಂಗ್ ರೋಲ್ ಮಾಡಿದ್ದೀನಿ, ಒಂದು ಬಾದಾಮಿ ಬರ್ಫಿ ಮಾಡಿದ್ದೀನಿ.
ಅದೆಲ್ಲ ಮುಂಚೆನೆ ಕೃಷ್ಣನ್ ಕೊಟ್ಟಿದ್ದೀರಾ, ಸೊ ಅಲ್ಲೆಲ್ಲಾನೇ ಶುರು ಆಗ್ಬೇಕು.
ಕೃಷ್ಣ ನೈವೇದ್ಯ ಆದ್ಮೇಲೆ ಎಲ್ರಿಗೂ ಹೋಗ್ಬೇಕು ಅಂತ ಅದಕ್ಕೆ.
ಓ, ಸೊ ಅದಾದ್ಮೇಲೆ ನಾವು ಕೊಡೋಣ.
ಆಯ್ತು.
ಸೊ ನೀವು ರೆಗ್ಯುಲರ್ ಮಾಡ್ತಾ ಇದ್ರ ಮೇಡಮ್ ಮನೆಯಲ್ಲಿ?
ಇದು ಮನೇಲಿ ಮಾಡಿದ್ದೀನಿ.
ಮನೇಲೇ ಮಾಡಿರೋದು.
ಇದು ಅಮ್ಮೆಯಿಂದ ಕಲ್ತ್ಕೊಂಡು ಬಂದಿರೋದು.
ನನ್ನ ಹೆಸರು ಸಾವಿತ್ರಿ ಸತ್ಯನಾರಾಯಣ ಅಂತ.
Very good.
ನಾನು ಹೌಸ್ ವೈಫು ಪ್ಲಸ್ ಆಕ್ಟಿವಿಟೀಸ್ ತುಂಬ ಇದೆ.
Very good.
B J P ಕೆಲಸ ಮಾಡ್ತೀನಿ, ಬೇಕ್ರಿ ಕ್ಲಾಸಸ್ ಮಾಡ್ತೀನಿ, ಮತ್ತೆ ಪಿ ಜಿ ಮಕ್ಕಳಿಗೆ ಫ್ರೀಯಾಗಿ ಡಿಶಸ್ ಮಾಡೋದನ್ನು ಕಲಿಸಿದ್ದೀನಿ.
Excellent. Excellent, excellent.
ಇದರಲ್ಲೇ ಇದ್ರ ಟೈಮಲ್ಲಿ, ಕೊರೋನಾ ಟೈಮಲ್ಲೆಲ್ಲ ಇದಕ್ಕೆಲ್ಲ ಮಕ್ಕಳಿಗೆಲ್ಲ ಪಿ ಜಿನಲ್ಲಿ ಇದ್ದರೆ ತುಂಬ ಕಷ್ಟ ಆಗ್ತಿತ್ತು.
Very
request ಮಾಡಿಕೊಂಡ್ರು. ನಾನು ಹೋಗಿ ಅವ್ರು ಪಿಕಪ್ಪು ಡ್ರಾಪು ಮಾಡೋರು, ನಾನು ಕಾಸ್ಟ್ ಏನು ತಗೋತಿಲ್ಲ.
Excellent, excellent.
Music class ಮಾಡ್ತೀನಿ.
ಏನ್ ಮಾಡ್ತಾ ಇದ್ದೀರಾ ಹೇಳಿ?
ಇದು dry fruits barfi, dry Fruit roll ಅಂತಾರೆ ಅದನ್ನ.
Okay.
ಅದನ್ನ ಕಟ್ ಮಾಡಿ ಅದು ಅದರಲ್ಲಿ ಎಲ್ಲ ಇದೆ, ಬಾದಾಮಿ, ಗೋಡಂಬಿ, ದ್ರಾಕ್ಷಿ, ಪಿಸ್ತಾ, ಆಮೇಲಿಂದ ಇದು ಅಕ್ರೋಟು, ಕಡಲೆಕಾಯಿ ಬೀಜ ಇದೆ, ಎಳ್ಳಿದೆ, ಅದರಲ್ಲಿ ಗಸಗಸೆ ಇದೆ, ಆಮೇಲೆ ತುಪ್ಪ ಸ್ವಲ್ಪ ಮಟ್ಟಿಗೆ, ಆಮೇಲೆ ಇದಿದೆ, ಖರ್ಜೂರ ಇದೆ.
ಏನೇನ್ ಏನೇನು ಡ್ರೈ ಫ್ರೂಟ್? Okay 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 very good.
Main ಬೆಲ್ಲ ಇಲ್ಲ ಇದರಲ್ಲಿ, ಖರ್ಜೂರದಲ್ಲೇ ಮಾಡೋದು, ನಾನೇ ಮಾಡಿರೋದು.
Excellent.
ಅದೇ ಇದು ಸೆವೆನ್ ಕಪ್ ಅಂತ ಹೇಳ್ತಾರೆ ಇದಕ್ಕೆ.
Okay.
ಎರಡು, ಒಂದು ಕಡಲೆ ಹಿಟ್ಟು, ಎರಡು ಸಕ್ಕರೆ, ಆಮೇಲೆ ಎರಡು ಆಯಿಲ್.
ಇದು ಬಂದು ರವೆ ಚಪಾತಿ.
Okay.
ಇದು ಅಕ್ಕಿ ರೊಟ್ಟಿ. ಅಕ್ಕಿ ರೊಟ್ಟಿ ಮೀನ್ಸ್ ನಾವು ಹೆಂಚು ಮೇಲೆ ತಟ್ಟಿ ಹಾಗೆ ಸುಡೋದು.
Okay.
ಎಲ್ಲರೂ ಏನು ಮಾಡ್ತಾರೆ, ತಟ್ಟಿ ಆಮೇಲೆ ಹೆಂಚು ಮೇಲೆ ಹಾಕ್ತಾರೆ.
Okay.
ಇದು ಹೆಂಚು ಮೇಲೆ ತಟ್ಟಿ ಸುಡೋದು.
ನಾನು Retired, ನಾನು ಹೌಸ್ ವೈಫ್.
Excellent. Very ಹಾಂ.
ಇದು ಏನಪ್ಪ ಅಂದರೆ ಬಾಳೆಕಾಯಿನಲ್ಲಿ ಪಲ್ಯ ಯೂಶ್ವಲಿ ಯಾರೂ ಅಷ್ಟು ಮಾಡಲ್ಲ.
ಓಕೆ.
ಅದಕ್ಕೆ ಇದೇನಪ್ಪ ಅಂದರೆ ತೊಗರಿಬೇಳೆ ಸ್ವಲ್ಪ ಕಡಲೆಬೇಳೆ ನೆನೆಸಿ, ಆಮೇಲೆ ಹಸಿಮೆಣಸಿನ್ಕಾಯಿ ಜೊತೆ ಅದನ್ನು ರುಬ್ಬಿ, ಆಮೇಲೆ ಬಾಳೆಕಾಯಿ ಸಣ್ಣದಾಗಿ ಕಟ್ ಮಾಡಿ ಅದಕ್ಕೆ ಮಿಕ್ಸ್ ಮಾಡಿಕೊಂಡು, ಆಮೇಲೆ ಸ್ಟೀಮ್ ಮಾಡಿಬಿಟ್ಟು ಆಮೇಲೆ ಅದನ್ನು ಒಗ್ಗರಣೆ ಮಾಡೋದು.
ಓಕೆ. ಹ್ಞೂ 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 ಓಕೆ.
ಅದೇನೆಂದರೆ ಚಪಾತಿಗೆ, ಅನ್ನಕ್ಕೆ ಎಲ್ಲದಕ್ಕೂ ಚೆನ್ನಾಗಿರುತ್ತೆ ಇದು.
Okay.
And it's healthy also, not too much of oil ಇದೆ ಇದರಲ್ಲಿ.
okay. ಓಕೆ.
ಸೊ ಅದು ಈ ಥರ ಸುಮ್ಮನೆ ಗಾರ್ನಿಷ್ ಮಾಡಿದ್ದೀನಿ.
ಓಕೆ.
ಇದು ಸಾಮಾನ್ಯ ಚಟ್ನಿ ಪುಡಿ ಮಾಡ್ತೀವಿ ನಾವು.
ಹೌದು.
ಅದಕ್ಕೆ ಇದಕ್ಕೆ ನಾನು ಕ್ಯಾಶು ನಟ್ಸು ಮತ್ತು ಬಾದಾಮಿ, ಗಸಗಸೆ ಹಾಕಿ ಮಾಡಿದ್ದೀನಿ.
ಓಕೆ. ಎಕ್ಸಲೆಂಟ್, ಎಕ್ಸಲೆಂಟ್.
ಇದರದ್ದು ಪತ್ರೊಡೆ ಮಾಡ್ತಾರೆ, ಅದು ನಾನು ಹಾಂ ಅಲ್ಲ, ನಮ್ಮದು ಕರಾವಳಿ.
ಪತ್ರೊಡೆ ಕೇಳಿದ್ದೀನಿ. ಇದು ಯಾವ ಕಡೆದಂದ್ರಿ? ಯಾವ್ದು?
ಕಾರವಾರ, ಕರಾವಳಿ.
ಕರಾವಳಿಯಲ್ಲಿ ನಮ್ಮದು ಆಷಾಢ ಮಾಸದಲ್ಲಿ ಪತ್ರೊಡೆ.
ಅಂದ್ರೆ ನೀವು ಹೇಳೋದು South Canara?
South Canara, North Canara ನಮ್ಮದು.
Okay, North Canara ಬರುತ್ತಾ?
North Canara ಬರುತ್ತೆ, ಹೊನ್ನಾವರ ಅಂತ.
ಓಕೆ.
One hour, one hour ಗೊತ್ತು
One hour ಗೊತ್ತಾಯ್ತು, ಹಳದಿಪುರ ಅಲ್ಲ, ಕುಮಟಾ.
ಹೌದಾ?
ಓಕೆ, ಗೊತ್ತಾಯ್ತು ಗೊತ್ತಾಯ್ತು, ಹೇಳಿ.
ಹಾಂ, ನಮ್ದು ಅಲ್ಲೇ ಸಮೀಪನೇ. ಹಾಂ, ಅಲ್ಲೇ ಸಮೀಪನೇ.
ಹಾ,
ಅದು ಪತ್ರೊಡೆ ಮಾಡುವ ನಾವು ಯಾ ಅಕ್ಕಿಯನ್ನು ನೆನೆಸ್ಬಿಟ್ಟು ಮಾಡ್ತೀವಿ, ಅಕ್ಕಿ ಕಡಲೆಬೇಳೆಯನ್ನು.
ಓಕೆ ಓಕೆ.
ಆದರೆ ನಾನು ಇನ್ಸ್ಟೆಂಟಾಗಿ ಮಾಡಬೇಕು ಅಂತ ನಾರ್ತ್ ಈಸ್ಟಲ್ಲಿ ಮಾಡೋದಕ್ಕೆ ನಿಮ್ಮದು ಇಂಗ್ರೀಡಿಯೆಂಟ್ ಸೇರಿಸಿ ನಾನು ಪತ್ರೊಡೆ ಮಾಡಿದ್ದೀನಿ.
ಫಾಸ್ಟ್ ಫುಡ್ ಬಂದ್ಮೇಲೆ ಇನ್ಸ್ಟೆಂಟ್ ಮಾಡೋಣ ಅಂತ, ಅದಕ್ಕೆ ಇಲ್ಲಿ ಇನ್ಸ್ಟೆಂಟ್ ಅಂತ ಹಾಕೊಂಡ್ಬಿಟ್ಟಿದೆ
ಹಾಂ ಹಾಂ ಹೌದು, ಇನ್ಸ್ಟೆಂಟ್ ಹಾಕಿದ್ದೀನಿ. ಅಂದರೆ ಅಂದರೆ ಅಕ್ಕಿಯನ್ನು ನೆನೆಸ್ಬೇಕಾಗತ್ತೆ ನಮ್ಮ.
ಅಲ್ಲ. ಆ ಪ್ರೋಸೆಸ್ ಗೊತ್ತಾಯ್ತು ಗೊತ್ತಾಯ್ತು.
ಹಾಂ, ಅದು ಇದು ಕಡಲೆ ಹಿಟ್ಟನ್ನು ಹಾಕಿ ಮಾಡಿದ್ದೀನಿ.
ಓಕೆ
ಕಡಲೆ ಹಿಟ್ಟನ್ನು ಹಾಕಿ ಇದು ಕೆಸುವಿನ ಸೊಪ್ಪನ್ನು ಹೆಚ್ಚಿಬಿಟ್ಟು ಅದನ್ನು ಉಗಿಯಲ್ಲಿ ಬೇಯಿಸಿ ಆಮೇಲೆ ತವಾದಲ್ಲಿ ಫ್ರೈ ಮಾಡಿದ್ದು. ಅದು ಇದು ಮತ್ತು ಇನ್ನೋವೇಟಿವ್ ಆಗಿರಲಿ ಅಂತ ಇದನ್ನು ಮೊಸರಿನಲ್ಲಿ ಡಿಪ್ ಮಾಡಿದ್ದೀನಿ.
ಓಕೆ,
ಅದು ಮೊಸರು ಬೋ ಉದ್ದಿನ ವಡೆ ಮೊಸರದಲ್ಲಿ ಹಾಕ್ತಲ್ಲ, ಮೊಸರು ವಡೆ ಇರುತ್ತಲ್ಲ, ಅದ್ರ ಬದಲಿಗೆ ನಾನು ಪತ್ರೊಡೆ ಹಾಕಿದ್ದೀನಿ.
ಹೌದು ಹೌದು.
ಇದು ಇನ್ನೋವೇಟಿವ್ ಆಗಿದೆ.
ಓಕೆ, ಸೊ ಇದು ಇದನ್ನ ಇದ್ರೊಳಗೆ ಹಾಕಿದ್ದೀರಿ,
ಇದನ್ನೇ ಇದನ್ನು ಇದಕ್ಕೆ ಎಳ್ಳೆಲ್ಲ ಹಾಕಿದ್ದೀನಿ. ಇದಕ್ಕೆ ಎಳ್ಳು ಹಾಕಿದ್ರೆ ಕಹಿ ಬರ್ಬೋದು ಅಂತ.
ಸೊ ಇದರದ್ದು ಇದರ ಒಳಗಡೆ ಹಾಕಿದ್ದೀರಿ ಮೊಸರು ವಡೆ ಹಂಗೆ.
ಹಾಂ, ಇದನ್ನು ಇದರಲ್ಲಿ ಹಾಕಿದ್ದೀನಿ, ಇದಕ್ಕೆ ಎಳ್ಳು ಹಾಕಿದ್ದೀನಿ. ಹಾಂ, ಮೊಸರು ವಡೆ ಆಗಿ ಇದು ಮೊಸರು ಪತ್ರೊಡೆ.
ಬಟ್ ಹೆಸರು ಒಂದೇನೆ, ಇದು ಎರಡೂ ಒಂದೇನೆ.
ಅಲ್ಲ, ಇದು ಪತ್ರೊಡೆ, ಇದು ವಡಿ ಅಂತಾರೆ, ಆ ಕಡೆ ವಡಿ ಅಂತಾರೆ.
ಹೌದು, ವಡಿ ಬದಲೆ ವಡೆ ಅಂತ ಹೇಳ್ತಾರೆ.
ವಡಿ ಇಲ್ಲಿ ಡಿಪ್ ಅಂತ ಅಂತೇಳಿ, ಹಾಂ ವಡಿ ಅಂತೇಳಿ ಅದು ನಾರ್ತ್ ಇಂಡಿಯಾದಲ್ಲಿ ಹೇಳ್ತಾರೆ.
ಎಕ್ಸಲೆಂಟ್. ಓಕೆ,
ಪತ್ರೊಡೆ ಅಂತಾರೆ ಇದು. ಇದು ಪತ್ರೊಡೆ, ಪತ್ರೊಡೆ, ಪತ್ರೊಡೆ ಇದೆ ಇಲ್ಲಿದೆ.
ಪತ್ರ ವಡೆ ಇಲ್ಲಿ ಇಲ್ಲಿ ಕೊಟ್ಟಿದ್ದಾರೆ ನೋಡಿ. ಪತ್ರ ವಡೆ ಅದು ಗೊತ್ತು, ನೋಡಿದೆ, ಇದು ನೋಡಿದೆ, ಪತ್ರ ವಡೆ.
ಕನ್ನಡ ಬರೋದಾದ್ರೆ ಇಲ್ಲಿ ಬರ್ದಿದ್ದೀನಿ, ಪತ್ರೊಡೆ ಅಂತಾರೆ.
ಎಲೆಯಿಂದ ಮಾಡೋದು. ಸೊ ಈ ಸೀಸನ್ಗೆ ಇದು ತುಂಬಾ ಒಳ್ಳೇದು, ಜನಕ್ಕೆ ಅರಿಶಿನ ಇರೋದ್ರಿಂದ ಆಂಟಿಬಯೋಟಿಕ್ ಆಗಿ ವರ್ಕ್ ಮಾಡುತ್ತೆ. ಸೊ ಇದು ಅರಿಶಿನ ಎಲೆಯಿಂದ ಮಾಡಿದ್ರು ಈ ವೆದರ್ಗೆ ತುಂಬಾ ಸೂಟೇಬಲ್ ಫುಡ್ ಅಂತ ಹೇಳ್ಬೋದು. ಸೊ ನನ್ನ ಮಕ್ಕಳಿರೋ ಪ್ರಕಾರ ಅಮ್ಮ ಇದೇ ಮಾಡು ಅಂತ ಹೇಳಿದ್ರು. ಸೊ ಇದನ್ನೇ ಮಾಡಿದ್ದೀನಿ ನಾನು.
ಒಳ್ಳೇದಾಯ್ತು, ಅವ್ರಿಗೆ ಇಷ್ಟ ಇರೋದೇ ನಮಗೂ ಇಷ್ಟ ಆಗ್ಬೇಕು.
ಸೊ ಇದು ಮತ್ತೆ ಮಾಮೂಲಿ ಸರ್, ಇದು ಬದನೆಕಾಯಿ ಎಣ್ಗಾಯಿ ಮತ್ತೆ ಚಪಾತಿ. ಅದು ಸ್ವೀಟ್ ತಿಂದ್ರೆ ಸ್ವಲ್ಪ ಸ್ವೀಟ್ ಆಗುತ್ತೆ ಅಂತ ಸ- ಖಾರ ಮತ್ತೆ ಸ್ವೀಟ್ ಎರಡು ಮಾಡಿದ್ದೀನಿ ಸರ್.
ಇದ್ರದ್ದು ಇಂಗ್ರೀಡಿಯೆಂಟ್ಸ್ ತಿರ್ಗಾ ಹೇಳಿ.
ಪನ್ನೀರ್ನ ಮ್ಯಾರಿನೇಟ್ ಮಾಡಿಟ್ವಿ ಮೊಸರಲ್ಲಿ, ಒಂಚೂರು ಸ್ಪೈಸಸ್ ಎಲ್ಲ ಹಾಕಿ ಮಾಡಿ, ಅಂದ್ರೆ ರೈಸ್ನ ಸಪ್ರೇಟ್ ಆಗಿ ಬಾಯ್ಲ್ ಮಾಡ್ಕೊಂಡು ಕುಕ್ ಮಾಡಿ ಬಾಸ್ಮತಿ ರೈಸ್ನ, ಸೊ ಲೇಯರ್ ಬೈ ಲೇಯರ್ ಮಾಡಿ ದಮ್ಮಲ್ಲಿ ಬಿರಿಯಾನಿ
ದಮ್ ಬಿರಿಯಾನಿ. ದಮ್ ಅಂದ್ರೆ ಬೇಸಿಕಲಿ ಟಾಕಿಂಗ್ ಅಬೌಟ್ ಅದನ್ನ ವಾಟ್ ದಮ್ ಮಾಡುವಾಗ ಹೌದು ಗೊತ್ತು.
ದಮ್ ಬಿರಿಯಾನಿ. ಆ, ಮಟನ್ ಪಾಟ್ ಬರುತ್ತಲ್ಲ, ಅದ್ರಲ್ಲಿ ಫಸ್ಟ್ ತುಪ್ಪ ಹಾಕ್ಬೇಕು. ಫಸ್ಟ್ ಗ್ರೇವಿ ಒಂದ್ ಲೇಯರ್, ಆಮೇಲೆ ರೈಸ್, ತಿರ್ಗಾ ಇದು ಇದು ಕೇಸರ್ ಮತ್ತೆ ಮಿಲ್ಕ್ ಒಂಚೂರು.
ಒಂದು ಮೈನ್ಯೂಟ್ ಅಲ್ಲಿ ಏನ್ ಡಿಸೈಡ್ ಮಾಡ್ತಾರೆ ಅದ್ರ ಮೇಲೆ ನಿಮ್ದು ಸ್ಕೋರ್ಸ್ ಅಥವಾ ಏನ್ ಡಿಸಿಷನ್ ಡಿಪೆಂಡ್ ಆಗುತ್ತೆ. ಸೊ ಇವಾಗ ಟೇಸ್ಟ್ ರೌಂಡ್ ಸ್ಟಾರ್ಟ್ ಆಗಿದೆ. ಎಲ್ರಿಗೂ ಆಲ್ the best, ಎಲ್ರಿಗೂ ಒಳ್ಳೇದಾಗ್ಲಿ. Appreciate yourself. ಇಲ್ಲಿವರೆಗೂ ಬಂದಿದ್ದೀರಾ, congratulations. Appreciate, please give them a loud applause.
Okay, all the best.
Thank you.
Every day ten two hours ಮನೇಲಿ ಏನಿದೆಯೋ ಅದರಲ್ಲಿ I did my I hope I did my best in that ಅಷ್ಟೇ.
Usha V Bhat ಅಂತ. ನನಗೆ ಕುಕ್ಕಿಂಗು, ಗಾರ್ಡನಿಂಗು, ಸ್ವಲ್ಪ ಬ್ರೈಡಲ್ ಹೇರ್ ಸ್ಟೈಲ್ ಮಾಡೋದು, ಈ ಥರ ಎಲ್ಲ ಸಾಕಷ್ಟು ಹವ್ಯಾಸಗಳಿವೆ.
ಅದನ್ನ ನಮ್ಮ ಜಡ್ಜಸ್ ಮಾಡ್ತಾರೆ. ಸೊ ಇಲ್ಲಿ ನಿಮ್ ಯಾರಿಗಾದ್ರೂ ಏನಾದರೂ ಒಂದು ಏನಾದರೂ ಒಂದು ಟಿಪ್ಸ್ ಅಥವಾ ಏನಾದರೂ ಹೇಳ್ಬೇಕಂತ ಅನಿಸ್ತಿದ್ಯಾ? ಲೈಕ್
ಆ, ಆದಷ್ಟು ಹೊರಗಡೆ ಐಟಮ್ಸ್ ಅಂದರೆ ಬೇಕ್ರಿ ಐಟಮ್ಸ್ ತಿನ್ನಬೇಡಿ ದಯವಿಟ್ಟು. ಮಕ್ಕಳಿಗಾಗಲಿ ನಮಗಾಗಲಿ ಒಳ್ಳೇದಲ್ಲ. ಸೊ ಮನೆಯಲ್ಲೇ ಮಾಡ್ಕೊಂಡು ತಿಂದರೆ ತುಂಬ ಒಳ್ಳೆಯದು.
Thank you so much. Jnaneshwari. Okay ma'am, ನೀವು ಮೊದಲು ಏನು ಮಾಡ್ತಿದ್ರಿ, ಇವಾಗ ಏನು ಮಾಡ್ಕೊಂಡಿದ್ದೀರಾ?
ನಾನು ಮೊದಲು
ಮ್ಯಾಮ್ ನೀವು
ತಿನ್ಬೇಕು, ಎಸ್ಪೆಷಲಿ ಹೆಲ್ದಿ ಆಗಿರ್ಬೇಕು, ಮಕ್ಕಳು ತಿನ್ಬೇಕು. ಇವಾಗೆಲ್ಲ ರೈಸ್ ತಿನ್ಬಾರ್ದು ಅಂತ, ಆಕ್ಚುಲಿ ರೈಸ್ ತಿನ್ಬಾರ್ದು ಅಂತ ಏನಿಲ್ಲ, ನಾವು ಮೊದಲಿಂದ
So this is for one contest I made somewhere, and this is a
ಹಾಂ, ತಮ್ಮ ಪರಿಚಯ ಏನಿಲ್ಲ, ದೊಡ್ಡಪಾತ್ರೆ ಅಂತ ಡಿಫ್ರೆಂಟ್ ಬರುತ್ತೆ ರುಚಿ ಅದು ಮಾತ್ರ.
ಎಲ್ಲರಿಗೂ ಎಲ್ಲರೂ ಹುಷಾರಾಗಿದ್ದಾರೆ. ಎಲ್ಲರೂ ಹೊಸದಾಗಿ ಕೇಳಿ.
ಹಾಂ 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 ಓಕೆನಾ? ಇದು ತುಂಬ ವೆರೈಟಿ ಮಾಡ್ಬೋದು. ಅದರಲ್ಲಿ ನಾನು ಇವತ್ತು ಪಲ್ಯ ಮಾಡ್ಕೊತಾ ಇದ್ದೀನಿ. ಆಮೇಲೆ ಇದಕ್ಕೆ ಎಲ್ಲ ಮಸಾಲೆ ಅಂದರೆ ನಾವು ಮನೇಲೇ ಪ್ರಿಪೇರ್ ಮಾಡಿದ್ದು, ಔಟ್ಸೈಡಿಂದ ಹಾಕಿ.
ಇದು ಯಾವ್ದ್ರ ಜೊತೆಗೆ ತಿನ್ಬೋದು ಇದು?
ಇದನ್ನ ಚಪಾತಿ, ಆಮೇಲೆ ಸೈಡ್ ಡಿಶ್ ರೈಸ್ ಜೊತೆಗೆ, ದೋಸೆ, ನೀರು ದೋಸೆ ಜೊತೆಗೆ.
ಓಕೆ, ಹಾಂ, ಸರಿ. ಓಕೆ ಓಕೆ ಓಕೆ, ನೀರು ದೋಸೆ.
ಹಾಂ, ಆಮೇಲೆ ಇದು ದೊಡ್ಡಪತ್ರೆ ಎಲೆ ಅಂತ.
ಓಕೆ, ದೊಡ್ಡ ಹೇಳಿ.
ಇದನ್ನ ಜಸ್ಟ್ ಒಂದು ಹಸಿ ಕಾಯಿ ತುರಿ ಮತ್ತು ಎಲೆ ಎರಡನ್ನೇ ರುಬ್ಬಿಡೋದು.
ಹೇಳಿ ಬನ್ನಿ. ಓಕೆ,
ಆಮೇಲೆ ಇದಕ್ಕೆ ಕಡ್ದು ಮಜ್ಜಿಗೆಯಲ್ಲಿ ಹಾಕ್ಬಿಟ್ಟು ಒಗ್ಗರಣೆ ಹಾಕ್ಬಿಟ್ರೆ ಆಯಿತು, ಮುಗೀತು. ಸಾಸಿವೆ ಒಗ್ಗರಣೆ ಹಾಕಿದ್ರೆ ಆಯಿತು. ಇದ್ರ ಫ್ಲೇವರೇ ಜೀರಿಗೆ ಥರ ಇರುತ್ತೆ. ಸೊ ಹಾಗಾಗ್ಬಿಟ್ಟು.
ಪೌಡ್ರ್ ಯೂಸ್ ಮಾಡ್ಕೊಂಡಿದ್ದೀನಿ.
ಅದು powder.
R R root powder ಗಡ್ಡೆ ಇರುತ್ತಲ್ಲ, ಮಕ್ಕಳಿಗೆ ಮಣ್ಣಿ ಮಾಡೋಕ್ಕೆ ಯೂಸ್ ಮಾಡ್ತಾರೆ, ಆ ಪೌಡ್ರನ್ನ ಯೂಸ್ ಮಾಡಿಕೊಂಡು ಸ್ಪಿನಾಚ್ ಸಾಸ್ ಮಾಡಿರುವಂಥದ್ದು. ಸರ್ವ್ ಮಾಡ್ಬೇಕಾದ್ರೆ ಬಿಸಿ ಬಿಸಿಯಾಗಿ ಸರ್ವ್ ಮಾಡಿದರೆ ಚೆನ್ನಾಗಿರುತ್ತೆ.
ಯಾವುದ್ರ ಜೊತೆಗೆ ತಿನ್ಬೋದು ಮೇಡಮ್?
ಇದು ಹೀಗೆ ತಿನ್ನುವಂಥದ್ದು. ಇದ್ರ ಕೆಳಗೆ ಪನ್ನೀರ್ ಇದೆ, ಆಮೇಲೆ ಸಾಸ್ ಹಾಕಿ ವೆಜಿಟೇಬಲ್ ಹಾಕಿರುವಂಥದ್ದು.
ಓಕೆ ಓಕೆ.
ಇದು ಒಂಥರ ಸ್ಟಾರ್ಟರ್ ಟೈಪ್.
ಸೊ ನೀವು ರೆಡಿ ಮಾಡಿ ಮಾಡ್ಕೊತೀರಾ ಅಂದರೆ will it be like a sizzler or something? No.
ಹಾಂ, ಮಾಡ್ಬೋದು, ಬಟ್ ಇದನ್ನು ಅಂದರೆ ತವಾ ಮೇಲೆ ಪನ್ನೀರನ್ನು ಸಪ್ರೇಟ್ ಆಯಿಲ್ ಹಾಕಿ ಸ್ವಲ್ಪ ಶಾಲೋ ಫ್ರೈ ಮಾಡ್ಕೋಬೇಕು.
ಅಂದರೆ ನೀವು ಹೆಂಗೆ ಹೀಟ್ ಮಾಡ್ತೀರಾ ಇದನ್ನು? ತವಾ ಮೇಲೆ? ಓಕೆ ಓಕೆ.
ಸ್ಪರ್ಧೆಯಲ್ಲಿ ವಿಜೇತರಾದವರಿಗೆ ಕಾಲ್ ಮಾಡಿ ತಿಳಿಸುತ್ತೇವೆ ಅಂತ ಕೊನೆಯಲ್ಲಿ ಹೇಳಿದ್ದಾರೆ. ಭಾಗವಹಿಸಿದ ಹದಿನೈದು ಸ್ಪರ್ಧಿಗಳಿಗೂ ಉಪಯುಕ್ತಕರವಾದ ಸಾಸ್ಪಾನ್ ಮತ್ತು ತೋಪನ್ನು ಕೊಟ್ಟಿದ್ದಕ್ಕೆ ಧನ್ಯವಾದಗಳನ್ನು ತಿಳಿಸಿ ಖುಷಿಪಟ್ಟೆವು. ಈ ರೀತಿಯ ಅಡುಗೆ ಸ್ಪರ್ಧೆಯಲ್ಲಿ ಭಾಗವಹಿಸುವುದರಿಂದ ನಮಗೆ ಅಡುಗೆಯ ಬಗೆಗಿನ ಹೆಚ್ಚಿನ ಮಾಹಿತಿಗಳು ಸಿಗುತ್ತವೆ ಮತ್ತು ಯಾವ ರೀತಿಯಲ್ಲಿ ಅಡುಗೆಯನ್ನು ಮಾಡಬಹುದು, ಯಾವ ರೀತಿಯಲ್ಲಿ ಅವನ್ನು ಪ್ರದರ್ಶಿಸಬಹುದು ಇತ್ಯಾದಿಗಳ ಕುರಿತು ಅನುಭವವೂ ಸಿಗುತ್ತೆ. ಜೊತೆಗೆ ಹಲವರ ಪರಿಚಯವೂ ಆಗುತ್ತದೆ. ಇಂತಹ ಖುಷಿಯ ಕ್ಷಣವನ್ನು ನಿಮ್ಮೊಡನೆಯೂ ಹಂಚಿಕೊಳ್ಳುವ ಮನಸ್ಸಾಗಿ ಈ ವಿಡಿಯೋವನ್ನು ಮಾಡಿದ್ದೀನಿ. ನಿಮ್ಮೆಲ್ಲರ ಪ್ರೋತ್ಸಾಹವೇ ಇಂತಹ ವಿಡಿಯೋವನ್ನು ಮಾಡೋಕ್ಕೆ ಉತ್ಸಾಹವನ್ನು ತರುತ್ತೆ. ಮುಂದಿನ ವಿಡಿಯೋಕ್ಕಾಗಿ ಕಾಯುತ್ತೀರಿ. ಧನ್ಯವಾದಗಳು.